ಬಡ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಟೈಗರ್ ಕಾರ್ಯಾಚರಣೆ ನಡೆಸಿ ದೌರ್ಜನ್ಯ ನಡೆಸುತ್ತಿರುವ ಬಿಜೆಪಿಯ ನಗರ ಆಡಳಿತದ ಅಮಾನವೀಯ ಕ್ರಮವನ್ನ ಖಂಡಿಸಿ ಮಂಗಳೂರಿನ ಪಿವಿಎಸ್ ವೃತ್ತದಿಂದ ಬೃಹತ್ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಯಿತು. ಮಂಗಳೂರು ಮಹಾನಗರ ಪಾಲಿಕೆಯ ಬಡ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಟೈಗರ್ ಕಾರ್ಯಾಚರಣೆ ನಡೆಸಿ ಸರಕುಗಳನ್ನು ಧ್ವಂಸ ಮಾಡಿ ನಾಶಗೊಳಿಸಿ ಅವರ ಬದುಕುವ ಹಕ್ಕನ್ನು ಕಸಿಯುತ್ತಿದೆ. ನಗರ ಪಾಲಿಕೆಯ ಮೇಯರ್, ಆಯುಕ್ತರು ಅಮಾನವೀಯ ರೀತಿಯಾಗಿ ದಾಳಿಗಳನ್ನು ಮುಂದುವರೆಸಿದ್ದಾರೆ. ಪಟ್ಟಣ ವ್ಯಾಪಾರ ಸಮಿತಿಯಲ್ಲಿ ತೀರ್ಮಾನ ಮಾಡಬೇಕಿದ್ದರೂ ಕಾನೂನು ನಿಯಮಗಳನ್ನು ಗಾಳಿಗೆ ತೂರಿ ವ್ಯಾಪಾರಿಗಳ ಮೇಲೆ ದಬ್ಬಾಳಿಕೆಯನ್ನು ನಡೆಸುತ್ತಿದ್ದಾರೆ. ಪಾಲಿಕೆ ಆಯುಕ್ತರು ಸಾರ್ವಜನಿಕವಾಗಿ ಟೈಗರ್ ಕಾರ್ಯಾಚರಣೆ ಸ್ಥಗಿತಗೊಳಿಸುವ ಬಗ್ಗೆ ಹೇಳಿಕೆ ನೀಡಿದ ನಂತರವೂ ದಾಳಿ ಮುಂದುವರಿಸಿ ಮಾತು ತಪ್ಪಿಸಿದ್ದಾರೆ ಎಂದು ಆರೋಪಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ನನ್ನ ಕೈಲಿ ಐಡಿ ಕಾರ್ಡ್ ಇದೆ, ನಾನು ಮಾತಾಡ ವ್ಯಾಪಾರ ಮಾಡ್ತೇನೆ ಅಂತ ಹೇಳ್ತಾರೆ. ಕಾನೂನು ಪ್ರಕಾರವಾಗಿ 667 ಜನರಿಗೆ ಐಡಿ ಕಾರ್ಡ್ ಅನ್ನು ಕೊಟ್ಟಿದೆ. ಆದ್ರೆ ಇವತ್ತು ಮಂಗಳೂರಿನಲ್ಲಿ ಬೀದಿ ವ್ಯಾಪಾರಿಗಳಿಂದ ಸಮಸ್ಯೆ ಆಗುದಿಲ್ಲ. ನಮ್ಮ ಪ್ರಪೋಸಲ್ ಕೊಟ್ಟಿದ್ದೇವೆ. ಸ್ಟೇಟ್ ಬ್ಯಾಂಕಿನಿಂದ ಹಂಪನಕಟ್ಟವರೆಗೆ 285 ಜನ ಬೀದಿ ವ್ಯಾಪಾರಿಗಳಿದ್ದಾರೆ. ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಸ್ಟೇಟ್ ಬ್ಯಾಂಕಿನಿಂದ ಹಂಪನಕಟ್ಟೆವರೆಗೆ 4 ರಸ್ತೆಗಳನ್ನ ಇವತ್ತು ಬೀದಿ ವ್ಯಾಪಾರ ಮುಕ್ತ ರಸ್ತೆಯನ್ನಾಗಿ ಮಾಡಬೇಕು ಅಂತ ನಾವು ಪ್ರಪೋಸಲ್ ಕೊಟ್ಟಿರೋದು. ಸುಧೀರ್ ಶೆಟ್ಟಿ ಅಲ್ಲ, ಬಿಜೆಪಿ ಅವರಲ್ಲ ಅಂತ ನಾನು ಹೇಳ್ತೇನೆ. ಅದು ಅಲ್ಲದೆ 10 ಕಡೆಯಲ್ಲಿ ವೆಂಡಿಂಗ್ ಝೋನ್ ಮಾಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ನಮ್ಮ ಬೀದಿ ವ್ಯಾಪಾರಸ್ಥರ ಸಂಘ ಅಂತ ನಾವು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇವೆ. ನಿಮ್ಮಲ್ಲಿ ಯಾವುದೇ ರೀತಿಯ ಬೀದಿ ವ್ಯಾಪಾರಿಗಳಿಗೆ ಯಾವುದೇ ರೀತಿಯಾದಂತಹ ಕೊಡುಗೆಯನ್ನು ಕೊಡ್ತಕ್ಕಂಥ ಯೋಜನೆ ನಿಮ್ಮಲ್ಲಿಲ್ಲ. ಸುಧೀರ್ ಶೆಟ್ಟಿ ಅವರೇ, ಇವತ್ತು ನೀವು ಮಾಡ್ತಕ್ಕಂಥದ್ದು ಸರ್ವಾಧಿಕಾರಿ ದುರಹಂಕಾರದ ಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ವೈಯಕ್ತಿಕವಾಗಿ ನಮ್ಮ ಮೇಲೆ ದಾಳಿಗಳು ಮಾಡುವಂತ ಪ್ರಯತ್ನವನ್ನ ಮಾಡ್ತೀರಿ, ನಮ್ಮ ಮೇಲೆ ಅಪಪ್ರಚಾರ ಮಾಡ್ತೀವಿ. ಈ ಎಲ್ಲ ಅಪಪ್ರಚಾರಗಳಿಗೆ ಇವತ್ತು ಉತ್ತರವನ್ನ ಕೊಡ್ತಾ ಇದ್ದೀವಿ. ನಾವು ಹೇಳಿದ್ದೇವೆ, ಕಮಿಷನರು ಇಲ್ಲಿಗೆ ಬಂದು ಸಾರ್ವಜನಿಕರ ಮುಂದೆ ಹೇಳಬೇಕು. ಮೊನ್ನೆ ಕಚೇರಿಯಲ್ಲಿ ಕೂತು ನೀವು ಹೇಳಿದಿರಿ ಟೈಗರ್ ಕಾರ್ಯಾಚರಣೆ ನಿಲ್ಲಿಸ್ತೇನೆ ಅಂತ ಹೇಳಿ 30ನೇ ತಾರೀಕು ಹೇಳಿದ ಮರು ದಿವಸ ಕೂಡ ಅಮಾನುಷವಾಗಿ ಅನಾಗರಿಕವಾಗಿ ಮಹಿಳೆಯನ್ನ ಕಂಕುಲಲ್ಲಿ ಹೊತ್ತುಕೊಂಡು ಒಂದು ತಾಯಿ ನಿಮ್ಮ ಅಧಿಕಾರಿಯ ಕಾಲಿಗೆ ಬಿದ್ದರು ಕೂಡ ನೀವು ಹೇಳ್ತೀರಿ.